Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತಂದ್ಬಿಟ್ಟು ಈ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಬಹಳ ಮುಖ್ಯವಾಗಿರುವಂಥದ್ದು ನಮ್ಮ ಜೀವನದ ದಿಕ್ಕನ್ನೇ ಬದಲಿಸುತ್ತೆ. ನಾವು ಏನು ಕಷ್ಟಪಡ್ತಾ ಇರ್ತೀವಿ, ಏನು ನಷ್ಟ ಆಗಿರುತ್ತೆ ನಮ್ಮ ಲೈಫಲ್ಲಿ, ಏನು ನಾವು ಹತ್ತು ಕರೆದು ಜೀವನ ಅನ್ನೋದು ಏನಿರುತ್ತೆ ನೋಡಿ, ಅದನ್ನೆಲ್ಲವೂ ಕೂಡ ಬದಲಾವಣೆ ಮಾಡಿಕೊಳ್ಳುವಂಥ ಒಂದು ಚೇಂಜ್ ಆಗುವಂಥ ಅದ್ಭುತವಾದ ಒಂದು ದಿನ ಬಂತು ಸ್ನೇಹಿತರೆ. ಅದು ನಮಗೆ ಹುಣ್ಣಿಮೆ ಬಂದಿರುವಂಥ ದಿನ, ಅಂದರೆ ಪೌರ್ಣಮಿಯ ದಿನನೇ ಚಂದ್ರಗ್ರಹಣ ಅನ್ನೋದು ಬಂದಿದೆ. ಪೂರ್ತಿಯಾಗಿ ಚಂದ್ರಗ್ರಹಣ ಅನ್ನೋದು ಈ ಒಂದು ಬಾರಿ ಬರುವಂಥದ್ದು, ಆ ಎಫೆಕ್ಟು ಅನ್ನೋದು ನಮ್ಮ ಮೇಲೆ ಇರುತ್ತೆ. ಇದನ್ನು ಮುಖ್ಯವಾಗಿ ಗಮನದಲ್ಲಿಟ್ಕೊಳ್ಳಿ. ಚಂದ್ರಗ್ರಹಣ ಅನ್ನೋದು ನಮಗೆ ಸರಿಯಾಗಿ ಸಮಯಕ್ಕೆ ಬರೋದ್ರಿಂದ ಆ ಸಮಯವನ್ನು ಕೂಡ ನಾನು ಇದರಲ್ಲಿ ಕ್ಲೀನಾಗಿ ತಿಳಿಸ್ತಾ ಇದ್ದೀನಿ. ಇದನ್ನು ನಾವು ಎಲ್ಲರೂ ಕೂಡ ಫಾಲೋ ಮಾಡಬೇಕು. ಯಾಕಂದರೆ ಪ್ರಕೃತಿ ಅನ್ನೋದು ಎಲ್ರಿಗೂ ಕೂಡ ತಾಯಿನೇ. ನಾವು ಒಳ್ಳೆಯದನ್ನು ಮಾಡಿದ್ರೆ, ಒಳ್ಳೆ ರೀತಿಯಲ್ಲಿ ಫಾಲೋ ಮಾಡಿದ್ರೆ ಅದು ನಮ್ಗೆ ತಪ್ಪದೇ ಒಳ್ಳೆಯದೇ ಆಗುತ್ತೆ. ಇಲ್ಲ ಅಂತಂದ್ಬಿಟ್ಟು ಸುಮಾರು ಜನ ಗ್ರಹಣಗಳಲ್ಲಿ ಏನು ಏನಿರುತ್ತೆ, ಏನಾಗ್ಬಿಡುತ್ತೆ ಅಂತಂದ್ಬಿಟ್ಟು ಕೂಡ ಅವ್ರು ಅಂದ್ಕೊಳ್ತಾ ಇರ್ತಾರೆ. ಅದು ಅವರವರ ನಂಬಿಕೆಗೆ ಬಿಟ್ಟಿದ್ದು. ಆದರೆ ಗರ್ಭಿಣಿಯರು ಆ ಸಮಯಗಳಲ್ಲಿ ಆಚೆ ಬರೋದಾಗಲಿ ಅಥವಾ ಆ ಸಮಯಗಳಲ್ಲಿ ಊಟ ಮಾಡೋದಾಗಲಿ ಮಾಡಬಾರ್ದು. ಇನ್ನು ನಾರ್ಮಲ್ಲಾಗಿ ಇರುವಂಥವರು ಎಲ್ಲರೂ ಕೂಡ ಸ್ನೇಹಿತರೆ, ಗ್ರಹಣ ಸ್ಟಾರ್ಟ್ ಆಗೋದಕ್ಕೂ ಮುಂಚೆನೇ ಮೂರು ಗಂಟೆಗಳ ಹಿಂದೆಯೇ ನಾವು ತಿಂದು ಮುಗಿಸಿರ್ಬೇಕು ಊಟವನ್ನು. ಯಾಕಂದರೆ ಅದು ಒಂದು ಡೈಜೆಷನ್ ಸಮಯ ಅನ್ನೋದು ಇರುತ್ತೆ. ಹೊಟ್ಟೆನಲ್ಲಿ ಏನೂ ಇರಬಾರ್ದು ಅನ್ನೋದಕ್ಕೆ ಆರೋಗ್ಯದ ಮೇಲೆ ಅದರ ಪರಿಣಾಮ ಬೀರುತ್ತೆ. ಅದಕ್ಕೋಸ್ಕರ ನಾವುಗಳು ಆ ಸಮಯಗಳಲ್ಲಿ ತಿನ್ನಬಾರ್ದು. ಆದರೆ ಮುಖ್ಯವಾಗಿ ಚಿಕ್ಕ ಮಕ್ಕಳಿರ್ತಾರಲ್ವ, ಅವ್ರಿಗೆ ಯಾವುದೇ ರೀತಿಯಾದಂಥ ಈ ರೀತಿಯ ಒಂದು ರಿಸ್ಟ್ರಿಕ್ಷನ್ ಅನ್ನೋದು ಇಲ್ಲ. ಯಾಕಂದರೆ ಪ್ರಕೃತಿ ಮಾತೆ ಚಿಕ್ಕ ಮಕ್ಕಳಿಗೆ ಅನ್ನೋದು ಒಂದು ವಿಧಾನದಲ್ಲೇ ಇರುತ್ತೆ ಸ್ನೇಹಿತರೆ. ನಮಗೆ ಎಲ್ಲವೂ ಗೊತ್ತಿರುತ್ತೆ. ಅದಕ್ಕೋಸ್ಕರ ನಾವು ಕಾಯೋದು, ಆ ಒಂದು ತಾಳ್ಮೆ ಪ್ರತಿಯೊಂದು ಕೂಡ ಆ ಕಂಟ್ರೋಲ್ ಮಾಡುವಂಥದ್ದು ಎಲ್ಲವೂ ನಮಗೆ ಬುದ್ಧಿಶಕ್ತಿ ಅನ್ನೋದು ದೇವ್ರು ಕೊಟ್ಟಿರ್ತಾನೆ. ಅದಕ್ಕೆ ಚಿಕ್ಕ ಮಕ್ಕಳಿಗೆ ಅದು ಅನ್ವಯ ಆಗೋದಿಲ್ಲ. ಮುಖ್ಯವಾಗಿ ನೀವು ಚೆನ್ನಾಗಿರಬೇಕು, ಸಾಲಗಳ ಸಮಸ್ಯೆ, ನಮ್ಗೆ ಇನ್ಯಾವುದೋ ಕಷ್ಟಗಳು ಕಾರ್ಪಣ್ಯಗಳು ಅಂತ ಹೇಳ್ತೀವಲ್ವ, ಅಂತಹವರು ಇದನ್ನು ಫಾಲೋ ಮಾಡಿ ಸ್ನೇಹಿತರೆ. ಚಂದ್ರಗ್ರಹಣ, ಚಂದ್ರಕಾರಕ ಯಾವಾಗಲೂ ಮನಸ್ಸಿಗೆ ಸಂಬಂಧಪಟ್ಟಂಥದ್ದು. ನಾವು ಚಂದ್ರ ಅಂದ ತಕ್ಷಣ ಮನಸ್ಸಿನ ಕಾರಕ ಅಂತ ಹೇಳ್ತೀವಿ. ನಮ್ಮ ಮನಸ್ಸು ನಮ್ಮ ಸ್ಥಿತಿಯಲ್ಲಿ ಇಲ್ಲ ಅಂದರೆ, ನಮ್ಮ ಕಂಟ್ರೋಲಲ್ಲಿ ಇಲ್ಲ ಅಂದರೆ ನಾವು ಏನೆಲ್ಲ ಯೋಚನೆಗಳು ಮಾಡಿಬಿಡ್ತೀವಿ, ಏನೆಲ್ಲ ಕಷ್ಟಗಳಾಗೋಗ್ಬಿಡುತ್ತೆ ಸ್ನೇಹಿತರೆ. ಸೆಪ್ಟೆಂಬರ್ ಏಳನೇ ತಾರೀಕು ಭಾದ್ರಪದ ಪೌರ್ಣಮಿ ಸಂಪೂರ್ಣ ಚಂದ್ರಗ್ರಹಣದ ಸಮಯ ಬಂದು ಅದೇ ಏಳನೇ ತಾರೀಕು ಒಂಬತ್ತು ಗಂಟೆ ಮೂವತ್ತಾರು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ.
ಎಂಟನೇ ತಾರೀಕು ನಮಗೆ ಬಂದು ಒಂದು ಗಂಟೆ ಇಪ್ಪತ್ತೈದು ನಿಮಿಷದವರೆಗೂ, ಅಂದರೆ ಬೆಳಗ್ಗೆ ಆ ಗ್ರಹಣದ ಕಾಲ ಅನ್ನೋದು ಆ ಮೂರು ಗಂಟೆಗಳ ನಲವತ್ತೊಂಬತ್ತು ನಿಮಿಷಗಳ ಕಾಲಾವಕಾಶ ಕೂಡ ಆ ಸಮಯ ಅನ್ನೋದು ಇರುತ್ತೆ. ಈ ಚಂದ್ರಗ್ರಹಣದ ಪೂರ್ತಿ ಸಮಯವನ್ನು ತಿಳಿಸಿದ್ದೀನಿ. ಆ ಸಮಯಗಳಲ್ಲಿ ಆಚೆ ಬರುವಂಥದ್ದಾಗಲಿ ಮಾಡಬಾರ್ದು. ಹಾಗೆ ನೀವೇನು ಮಾಡಬೇಕು ಅಂದರೆ ನೋಡಿ, ಆಹಾರವನ್ನು ನಾವು ಫಸ್ಟೇ ತಿಂದುಬಿಟ್ಟಿರಬೇಕು. ಅಂದರೆ ಆರು ಗಂಟೆಯ ಒಳಗಡೆನೆ ನೀವು ನಿಮ್ಮ ಆಹಾರ ಏನಿರುತ್ತೆ ಅದನ್ನು ತಿಂದುಬಿಟ್ಟು ಆರಾಮಾಗಿರಿ. ಆ ಸಮಯಕ್ಕೆ ಸ್ನಾನ ಮಾಡಿಕೊಂಡು ನಿಮ್ಮ ಇಷ್ಟ ದೇವರಿಗೆ ದೀಪವನ್ನು ಹಚ್ಚಿ ದೇವರ ನಾಮಗಳನ್ನು ಹೇಳ್ಕೊಳ್ಳುವಂಥದ್ದು, ಮೆಡಿಟೇಷನ್ ಮಾಡುವಂಥದ್ದು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಗ್ರಹಣ ನೋಡಿ ನಮಗೆ ಇದೇ ಎಂಟನೇ ತಾರೀಕು ಬೆಳಗ್ಗೆ ಇರೋದ್ರಿಂದ ಅದು ಮುಗಿದ ಮೇಲೆ ಅಂದರೆ ಸೋಮವಾರ ನೀವು ಏನು ಮಾಡಬೇಕು ಅಂದರೆ ಈ ವಸ್ತುಗಳನ್ನು ಮನೆಗೆ ಕೊಂಡ್ಕೊಂಡು ಬಂದರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಅಕ್ಕಿಯನ್ನು ಫಸ್ಟು ಕೊಂಡ್ಕೊಂಡು ಬನ್ನಿ ಸ್ನೇಹಿತರೆ. ಅಕ್ಕಿ ಅದು ವೈಟ್ ಆಗಿರುತ್ತೆ, ಚಂದ್ರನಿಗೆ ಹತ್ತಿರವಾಗಿರುವಂಥ ವಸ್ತು ಅಂದರೆ ಅದು ಅಕ್ಕಿ. ನಾವು ಎಲ್ಲ ಪದಾರ್ಥಗಳನ್ನು, ಎಲ್ಲ ಜೀವರಾಶಿಗಳು ಕೂಡ ತಿನ್ನುವಂಥ ಪದಾರ್ಥ ಅಂತ ಹೇಳ್ತೀವಿ. ಅದಕ್ಕೆ ಅಕ್ಕಿಯನ್ನು ಒಂದು ಕೆ ಜಿ, ಎರಡು ಕೆ ಜಿ, ಐದು ಕೆ ಜಿ, ಹತ್ತು ಕೆ ಜಿ ನಿಮ್ಮ ಶಕ್ತಿಯ ಅನುಸಾರ ನೀವು ಎಷ್ಟಾದರೂ ತಗೊಂಡು ಬರಬಹುದು. ದೇವರ ಪ್ರಸಾದ ಮಾಡಬಹುದು ಅದರಲ್ಲಿ, ಅಥವಾ ನೀವು ಪ್ರತಿನಿತ್ಯ ನೀವು ಏನು ಬಳಸ್ತೀರ ನೋಡಿ ಆ ಥರ ಬಳಸಬಹುದು. ಯಾರಿಗಾದರೂ ದಾನ ಕೂಡ ಕೊಡಬಹುದು, ಅದು ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು ಸ್ನೇಹಿತರೆ. ಆ ಥರ ತಗೊಂಡು ಬನ್ನಿ. ಹಾಗೂ ಇನ್ನೂ ಮುಖ್ಯವಾಗಿ ನಮಗೆ ಗ್ರಹಣ ಮುಗಿದ ಮೇಲೆ ತಗೊಂಡು ಬರುವಂಥ ಒಂದು ವಸ್ತು ಅಂತ ಹೇಳಿದ್ರೆ ಏಕಮುಖಿ ರುದ್ರಾಕ್ಷಿ. ಇದು ಬಹಳ ಶ್ರೇಷ್ಠವಾಗಿರುತ್ತೆ. ಸಿಕ್ಕಿದ್ರೆ ಅದನ್ನು ತಗೊಂಡು ಬಂದು ನೀವು ಪೂಜೆಯನ್ನು ಮಾಡಿ ಅದಾದ ಮೇಲೆ ನೀವು ಹಾಕ್ಕೊಳ್ಬಹುದು, ತುಂಬ ಚೆನ್ನಾಗಿರುತ್ತೆ. ಇನ್ನು ಕಲ್ಲುಪ್ಪನ್ನು ಏನು ಮಾಡಬೇಕು ಅಂದರೆ ತಗೊಂಡು ಬರೋದಿದ್ದರೆ ನೀವು ಗ್ರಹಣದ ಹಿಂದಿನ ದಿನವೇ, ಅಂದರೆ ನೀವು ಭಾನುವಾರನೇ ತಗೊಂಡು ಬಂದರೆ ತುಂಬ ಒಳ್ಳೆಯದು ಸ್ನೇಹಿತರೆ. ಸಮಯ ತಿಳಿಸಿದ್ದೀನಿ, ಅದು ನೀವು ಸಂಜೆಯ ಒಳಗಡೆ ಇದನ್ನು ಏನಾದರೂ ನೀವು ತಗೊಂಡು ಬಂದರೆ ಈ ಪರಿಹಾರ ಕೂಡ ಇದರಲ್ಲಿ ತಿಳಿಸ್ತಾ ಇದ್ದೀನಿ. ಒಂದು ಬೌಲಲ್ಲಿ ಕಲ್ಲುಪ್ಪನ್ನು ಹಾಕಿ ಸ್ವಲ್ಪ ಸಾಸಿವೆ, ಅರಿಶಿಣ, ಕುಂಕುಮ ಹಾಗೂ ಐದು ರೂಪಾಯಿ ಕಾಯಿನು ಇಷ್ಟನ್ನು ನೀವು ಹಾಕಿಬಿಟ್ಟಿದ್ದೆ ನಿಮ್ಮ ಮನೆಯ ಮೇಲೆ ನಿಮಗೆ ಜಾಗ ಇದ್ದರೆ, ಅಥವಾ ನಿಮ್ಮ ಮನೆಯಿಂದ ಹೊರಗಡೆ ಏನಾದರೂ ವಿಂಡೋಸು ಆ ಥರ ಏನಾದರೂ ಇದ್ದರೆ ಸೇಫ್ಟಿಯಾಗಿ ಇರುತ್ತೆ, ಪರವಾಗಿಲ್ಲ ಇಡಬಹುದು ಅಂತ ಹೇಳಿದ್ರೆ ಹೊಸ್ತಿಲ ಹತ್ರ ಈ ಥರ ನೀವು ಎಲ್ಲಾದರೂ ಇಡಬಹುದು ಸ್ನೇಹಿತರೆ. ಇದನ್ನು ಇಟ್ಟು ಮಾರನೆಯ ದಿನ ನೀವೇನು ಮಾಡಬೇಕು ಅಂದರೆ ಆ ಐದು ರೂಪಾಯಿ ಯಾರಿಗಾದರೂ ಕೊಟ್ಬಿಟ್ಟು ಇನ್ನು ಮಿಕ್ಕಿದ್ದು ಕರಗಿಸ್ಬಿಟ್ಟು ಆಚೆ ಚೆಲ್ಲಿ ಬಿಡಬಹುದು. ಇಷ್ಟನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇನ್ನು ಆ ದಿನ ತಗೊಂಡು ಬರುವಂಥ ಮತ್ತೊಂದು ವಸ್ತು ಅಂದರೆ ರೋಸ್ ವಾಟರ್. ರೋಸ್ ವಾಟರನ್ನು ನಾವು ತಗೊಂಡು ಬಂದ ಮೇಲೆ ಏನು ಮಾಡಬೇಕು ಅಂದರೆ ನಿಮ್ಮ ಮನೆಗೆ ಪ್ರೋಕ್ಷಣೆ ಮಾಡಿ, ನಿಮ್ಮ ಹೊಸ್ತಿಲಿಗೆ ಪ್ರೋಕ್ಷಣೆ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮುಖ್ಯವಾಗಿ ಉದ್ದಿನ ಕಾಳನ್ನು ತಗೊಂಡು ಬನ್ನಿ. ನಿಮ್ಮ ಶಕ್ತಿಯ ಅನುಸಾರ ಎಷ್ಟಾದರೂ ತಗೊಂಡು ಬರಬಹುದು. ತಗೊಂಡು ಬಂದು ಇದನ್ನು ನೀವು ನಿಮ್ಮ ಮನೆಯಲ್ಲಿ ಸ್ವಲ್ಪ ಕಾಲ ಇಟ್ಟುಬಿಟ್ಟಿದೆ, ಅದನ್ನು ಏನಾದರೂ ಮಾಡಬಹುದು ಸ್ನೇಹಿತರೆ, ನಿಮ್ಮ ಅಡುಗೆಗೆ ಬಳಸ್ಕೊಳ್ಬಹುದು. ಇನ್ನು ಮುಖ್ಯವಾಗಿ ಜೀರಿಗೆಯನ್ನು ತಗೊಂಡು ಬನ್ನಿ. ಜೀರಿಗೆಯನ್ನು ತಗೊಂಡು ಬಂದು ಸೋಮವಾರ ನೀವೇನು ಮಾಡಬೇಕು ಅಂದರೆ, ಸಂಜೆ ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ನೀರಲ್ಲಿ ನೆನೆಸ್ಬಿಟ್ಟು ಆ ನೀರನ್ನು ಹೊಸ್ತಿಲ ಮೇಲೆ ಪ್ರೋಕ್ಷಣೆ ಮಾಡಿ. ಇನ್ನು ಮಿಕ್ಕಿದ್ದೆಲ್ಲ ಕೂಡ ನಿಮ್ಮ ಅಡುಗೆಗೆ ನೀವು ಆರಾಮಾಗಿ ಬಳಸ್ಕೊಳ್ಬಹುದು. ಇಷ್ಟು ವಸ್ತುಗಳನ್ನು ಇದರಲ್ಲಿ ತಿಳಿಸಿದ್ದೀವಿ. ಇದರಲ್ಲಿ ನಿಮ್ಮ ಶಕ್ತಿಯ ಅನುಸಾರ ಹಾಗೂ ನಿಮ್ಮ ಮನಸ್ಸಿಗೆ ಯಾವುದು ಬೇಕು ಅನಿಸುತ್ತೋ ಆ ವಸ್ತುಗಳನ್ನು ಮನೆಗೆ ಕೊಂಡ್ಕೊಂಡು ಬನ್ನಿ. ಯಾವ ದಿನ ಕೊಂಡ್ಕೊಂಡು ಬರಬೇಕು ಇದನ್ನೆಲ್ಲವೂ ಕೂಡ ಸೋಮವಾರ ಎಂಟನೇ ತಾರೀಕು ತಗೊಂಡು ಬನ್ನಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಇನ್ನು ಕಲ್ಲುಪ್ಪು ಅಂತ ತಿಳಿಸ್ದೆ, ನಾನು ಮೊದಲೇ ಹೇಳಿದೆ, ನೀವು ಒಂದು ದಿನ ಮುಂಚೆನೆ ಅಂದರೆ ಏಳನೇ ತಾರೀಕೆ ತಗೊಂಡು ಬಂದು ಪರಿಹಾರ ಮಾಡೋದಿದ್ರೆ ತಗೊಂಡು ಬಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಇದನ್ನು ದರ್ಬೆ ಎಲ್ಲರ ಮನೆಯಲ್ಲೂ ಇಟ್ಕೊಂಡಿರಬೇಕು. ಸೈಂಟಿಫಿಕ್ ಆಗು ಕೂಡ ನಮಗೆ ಇದು ಪ್ರೂವ್ ಆಗಿದೆ ಸ್ನೇಹಿತರೆ. ಈ ರೀತಿ ಗ್ರಹಣಗಳ ಸಮಯದಲ್ಲಿ ನಾವೇನು ಮಾಡಬೇಕು ಅಂದರೆ, ಎಲ್ಲವನ್ನೂ ಕೂಡ ನಮ್ಮ ಮನೆ ಮೇಲೆ ಟೆರೇಸ್ ಇದ್ದರೆ ಟೆರೇಸ್ ಮೇಲೆ ಇಡಬೇಕು. ಸ್ವಲ್ಪ ನಿಮ್ಮ ಬಾಗಿಲ ಹತ್ರ ಇಟ್ಕೊಳ್ಳಿ. ಹಾಗೆ ನೀವು ತಿಂಗಳಿಗೆ ವರ್ಷಕ್ಕೆ ಆಗುವಷ್ಟು ಏನಾದರೂ ಪದಾರ್ಥಗಳನ್ನು ಸ್ಟೋರ್ ಮಾಡಿರ್ತೀರಲ್ವ, ಪಿಕ್ಕಲ್ಸು ಅದು ಇದು ದೋಸೆ ಹಿಟ್ಟು ಇದು ಏನೇನೋ ಇಟ್ಕೊಂಡಿರ್ತಾರೆ ಕೆಲವೊಬ್ಬರು ಫ್ರಿಜ್ಜಲ್ಲೆಲ್ಲನೂ, ಅದರ ಮೇಲೆ ಹಾಕಿ ನೀರು ಅಕ್ಕಿ ಇದೆಲ್ಲ ನಾವು ಸ್ಟೋರ್ ಮಾಡ್ಕೊಂಡಿರ್ತೀವಿ. ಅವುಗಳ ಮೇಲೆ ಹಾಕಿದಾಗ ಅದರ ಪ್ರಭಾವ, ಗ್ರಹಣದ ಪ್ರಭಾವ ಅನ್ನೋದು ಆ ವಸ್ತುಗಳ ಮೇಲೆ ಆ ಪದಾರ್ಥಗಳ ಮೇಲೆ ಬೀಳೋದಿಲ್ಲ, ನಮಗೆ ಯಾವುದೇ ರೀತಿಯ ಎಫೆಕ್ಟ್ ಆಗೋದಿಲ್ಲ. ಗ್ರಹಣಗಳ ಸಮಯದಲ್ಲಿ ನಾವು ಊಟ ಹಾಗೂ ಈ ಪದಾರ್ಥಗಳನ್ನು ತಿಂದಾಗ ಅದು ವಿಷಪೂರಿತವಾಗುತ್ತೆ, ನಮ್ಮ ಮೇಲೆ ಬೇರೆ ರೀತಿ ಪ್ರಭಾವ ಬೀರೋದ್ರಿಂದ ಇದನ್ನು ನಾವು ಕಂಟ್ರೋಲ್ ಮಾಡ್ಕೊಳ್ಬೇಕು. ಎಲ್ರಿಗೂ ಒಳ್ಳೆಯದಾಗಲಿ.